ರೈತ ರೈತ ರೈತ.
ನಮಸ್ಕಾರ ರೈತ ಬಾಂಧವ್ರೆ, ಇವತ್ತು ನಾನು ಏನು ಹೇಳಕ್ ಬಂದೇನಪ್ಪ ಅಂದ್ರೆ ಈ ಪೆಸ್ಟಿಸೈಡ್ಸ್ಗಳಲ್ಲಿ ಎಷ್ಟು ವಿಧಗಳಿದಾವ, ಯಾವ್ಯಾವ ಥರ ಕೆಲಸ ಮಾಡ್ತಾವ ಅನ್ನೋದನ್ನ ಚರ್ಚೆ ಮಾಡೋಣ. ಈ ಪೆಸ್ಟಿಸೈಡ್ಸ್ಗಳಲ್ಲಿ ಯಾವ್ಯಾವ ಥರ ಕೆಲಸ ಮಾಡ್ತಾವ ಅನ್ನೋಕ್ಕಿಂತ ಮುಂಚೆ ನಮ್ಮ ಕ್ರಮಗಳ ಯಾವ ನಾವು ರೀತಿ ಸೇಫ್ಟಿ ಆಗಿರ್ಬೇಕು ಅಂದ್ರೆ, ನಾವು ವಿಡಿಯೋ ಔಷಧಿ ಹೊಡೆಯುವುದಕ್ಕಿಂತ ಮುಂಚೆ ಮೊದಲು ನಾವು ಗ್ಲೌಸ್ ಮತ್ತು ಮಾಸ್ಕ್ ಎಲ್ಲ ಧರಿಸ್ಬೇಕು. ಯಾಕಪ್ಪ ಅಂದ್ರೆ ಇದರಿಂದ ಮನುಷ್ಯನಿಗೆ ಭಾಳ ಹಾನಿಕಾರಕ. ಯಾಕಂದ್ರೆ ಔಷಧಿಗಳು ಏನು ಕೆಲಸ ಮಾಡ್ತಾವಲ್ಲ, ಬೆಳೆಗಳಿಗೆ ಕೆಲಸ ಏನು ಮಾಡ್ತಾವಲ್ಲ, ಮನುಷ್ಯನಲ್ಲಿ ಅಷ್ಟೇ ಎಫೆಕ್ಟ್ ಅದಾವು. ಎಷ್ಟು ಬೆಳೆಗಳಿಗೆ ಚಲೋ ಅದಾವಲ್ಲ, ಮನುಷ್ಯನಿಗೂ ಅಷ್ಟೇ ಹಾನಿಕಾರಕ ಅದಾವ. ಯಾವ ರೀತಿ ಅಂದ್ರೆ ಇದರಿಂದ ಕ್ಯಾನ್ಸರು ಬರ್ಬೋದು, ಕಣ್ಣು ಹೋಗ್ಬೋದು, ಅಥವಾ ಮನುಷ್ಯನ ಆಯಾಸ ಹಾಳಾಗ್ಬೋದು, ಸುಸ್ತು ಬರ್ಬೋದು, ಈ ಎಲ್ಲಾ ಥರದ ಪ್ರಾಬ್ಲಮ್ಗಳು ಇರ್ತಾವ. ಅದಕ್ಕೆ ಯಾವುದೇ ಒಂದು ಔಷಧಿಗಳನ್ನ ತಗೊಂಡ್ರು ಅದಕ್ಕೆ ಆದ ಅದರದೇ ಆದಂಥ ಒಂದು ಶಿಫಾರಸಿನಲ್ಲಿ, ಅಂದ್ರೆ 1 ml, 2 ml ಡೋಸಸ್ಗಳ ಮೇಲೆ ಜಾಸ್ತಿ ಹಾಕ್ಬಾರ್ದು. ಏನು ಉಳವಪ್ಪ, ಒಂದು 50 ml, 100 ml ಉಳ್ದೈತಿ, ಇದನ್ನೇನು ಹಾಕ್ಬಿಡುನು, ಆ ರೀತಿ ತಪ್ಪುಗಳನ್ನ ಯಾವಾಗ್ಲೂ ಮಾಡ್ಲಕ್ ಹೋಗ್ಬೇಡ್ರಿ. ಮತ್ತು ಸಣ್ಣ ಹುಡುಗರು ಇದ್ದ ಜಾಗದಾಗ ಯಾವಾಗ್ಲೂ ಪೆಸ್ಟಿಸೈಡ್ಸ್ ಔಷಧಿಗಳನ್ನ ಇಡ್ಲಾಕ್ ಹೋಗ್ಬೇಡ್ರಿ ದಯವಿಟ್ಟು. ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ, ಈ ಹೆಚ್ಚು ಹಾಕೋದ್ರಿಂದ ಏನಾಗ್ತೈತಿ ಅಂದ್ರೆ ಬೆಳೆಗಳ ಹಾನಿ ಆಗ್ತೈತಿ, ನೆಲದ ಫಲವತ್ತತೆ ಕಡಿಮೆ ಆಗ್ತೈತಿ. ನೀವು ಅನ್ಕೋತಿರ್ಬೋದು, ಏನ್ ಮ್ಯಾಲ್ ಹೊಡಿತೀವಲ್ಲ, ಸ್ಪ್ರೇ ಮ್ಯಾಲ್ ಮಾಡ್ತೀವಿ, ತೆಳಗೆ ನೆಲಕ್ಕೆ ಏನ್ ಸಂಬಂಧ ಆಗ್ತೈತಿ? ಬೇರುಗಳ ಕೆಲಸ ಸರಿಯಾಗಿ ಮಾಡಂಗಿಲ್ಲ. ಹೆಚ್ಚಿಗೆ ಡೋಸಸ್ ತೆಳಗ್ ಹೋದ್ರ ಪ್ರಾಬ್ಲಮ್ ಭಾಳ ಆಗ್ತಾವ. ಅದಕ್ಕೆ ಪೆಸ್ಟಿಸೈಡ್ಸ್ ಅಲ್ಲಿ ಯಾವ್ಯಾವ ತರ ವಿಧಗಳದಾವಲ್ಲ, ಯಾವ್ಯಾವ ತರ ಕೆಲಸ ಮಾಡ್ತಾವು, ಫಂಗಿಸೈಡ್ ಯಾವ ತರ ಕೆಲಸ ಮಾಡ್ತೈತಿ, ಇನ್ಸೆಕ್ಟಿಸೈಡ್ ಯಾವ ತರ ಕೆಲಸ ಮಾಡ್ತೈತಿ, ಹರ್ಬಿಸೈಡ್ ಯಾವ ತರ ಕೆಲಸ ಮಾಡ್ತೈತಿ, ಎಷ್ಟು ಔಷಧಿಗಳದಾವಲ್ಲ, ಪ್ರತಿಯೊಂದು ಔಷಧಿಗಳ ಬಗ್ಗೆ ತಿಳಿಸಿ ಹೇಳಕ್ಕಂತನ ನಾನು ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಂದು ವಿಡಿಯೋಗಳ ಡೈಲಿ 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 ಅಪ್ಡೇಟ್ ಆಗ್ತಾ ಇರ್ತೀನಿ, ಡೈಲಿ ಡೈಲಿ ವಿಡಿಯೋ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಕೃಷಿ ಮಾಹಿತಿ ಅಂತೇಳಿ, ಕೃಷಿ ಮಾಹಿತಿ ಬಿಜಾಪುರ ಅಂತೇಳಿ ನನ್ನ ಚಾನಲ್ ನೇಮ. ಶೇರ್ ಮಾಡ್ರಿ ಇದನ್ನೆಲ್ಲ.
ಸುಖದ ಹಳೆಯ ಕನಸು ಮಾಡೋ.